ಅವ್ರಿಗೆ ನನ್ನ ಬಗ್ಗೆ ಪರಿಚಯ ಮಾಡ್ಕೊಡು, ಸ್ವಲ್ಪ ಬಿಲ್ಡಪ್ ಆಗೆಲ್ಲ ಹೇಳ.
ಫಸ್ಟ್ ಲಕ್ಕ ನನ್ನ ಬಗ್ಗೆ ಹೇಳೋಣ.
ಲೇ ದೊಡ್ಡಕ್ಕೆ ನಾನೇ, ನನ್ನ ಬಗ್ಗೆ ಹೇಳ.
ನಾನು ದೊಡ್ಡ ನೋಡಿಲ್ಲ, ದೊಡ್ಡ.
ನೀನು ನಿನ್ನ ಬಗ್ಗೆನ ಹೇಳವ ಹೇಳ.
ಹಾ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Sanju jalikatti ಅಲಿಯಾಸ್ ಕೋದಂಡ ಗುರುಸ್ವಾಮಿ ಗೋವಿಂದರಾವ್.
ಯವ್ವ, ಈಟ್ ಉದ್ದ ಹೆಸರು
ನಮ್ಮ ಎಲ್ಲ ಅಷ್ಟು ದೈವ ನಾ ಅಟ್ಟ ಇಟ್ಟಾರ
ಕಟ್ ಮಾಡ್ಕೋಯಪ್ಪ, ಕರೆಕ್ಟ್ ಆಗೋಲ್ಲ.
ಕಾಟ್ ಮಾಡ್ಕೊಳಕ್ ಬರ್ಲೇವು.
ಇನ್ನಿನ್ನು ಮುಗೀತಿಲ್ಲ, ನನ್ನ ಬಗ್ಗೆ ಹೇಳೋರಿಗೆ.
ಹಾ, ಇವರು ಪಲಾಕ್ ಅಂತ ಹೇಳ್ರಿ. ಇವ್ರ ಬಗ್ಗೆ ಹೇಳ್ಬೇಕಾದ್ರೆ ಒಂದು ರಾತ್ರಿ ಅದು ಸಲಂಗಿಲ್ಲ.
ಏನ್ ತಿಳ್ಕೊಬೇಕು ಇವರೆಲ್ಲ?
ಅಲ್ಲ, ನಿಮಗಷ್ಟು ಪವಾಡ ಅದಾವ ಅಂತ ಹೇಳ್ತೀನಿ.
ಅದ short ಅಂಡ್ ಸ್ವೀಟ್ ಆಗಿ ಹೇಳ.
ಹಾ, ಇವರು ಪಲ್ಲಾಕ್ ಅಂತ ಹೇಳ್ರಿ. ಇವರು ಸಿನಿಮಾ ಡೈರೆಕ್ಟ್ರಿ. ಇವರು ಒಂದು ನೂರ್ ಸಿನಿಮಾ ಮಾಡಿದಾರ್ರಿ. ನೂರ್ ಸಿನಿಮಾ. ಆ ನೂರ್ ಸಿನಿಮಾ ಇಷ್ಟು ಕೆಟ್ಟ ಓಡಿದವ ಅಂದ್ರ ಆತ ಓಡ್ಕೊಂತ ಹೋಗ್ಬಿಟ್ಟವ್ರು.
ತಮ್ಮ ಹೊಗಳಕತ್ತೀಯೋ, ಪೂ ಅಂತ ಹೊಗಳಕತ್ತೀಯೋ?
ಹೋಗ್ತೀನಿ
ಹಿಂಗ ಬ್ಯಾಡ.
ಮತ್ತೆ ಹೆಂಗ ಪೀಕ್
ಚಂದ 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 ಹೊಗಳ ಹೇಳ.
ಚಂದ ಹಿಂಗನ ಹೋಗ ಇಲ್ಲ.
ಅಸಹ್ಯ ಮಾಡ್ಬೇಡ ನನಗೆ. ಅವ್ರಿಗೆ ನೂರ್ ಸಿನಿಮಾ ಬೇಡ, ಜಸ್ಟ್ ಮೂರ್ ಸಿನಿಮಾ ಬಗ್ಗೆ ಹೇಳ ಸಾಕು.
ಹಾ, ನೂರ್ ಸಿನಿಮಾ ಮಾಡುವುದು ಅಂತೇಳಿ ಇನ್ನು ಮೂರ್ ಸಿನಿಮಾ ಮಾಡಿರ್ರಿ. ಒಂದನೇ ಸಿನಿಮಾ ಏ ಭಾರಿ ಇತ್ರಿ, ಮಸ್ತ್ ಇತ್ತ, ಬೆಂಕಿ ಅಂತೇಳಿ ಮಾಡಿರ್ರಿ.
ಬೆಂಕಿರ್ ಬೆಂಕಿ.
ಸುಟ್ಕೊಂಡ ಹೋದ್ರಿ.
ತಮ್ಮ ಹೊಗಳಕತ್ತೀಯೋ, ಪೂ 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 ಅಂತ ಹೊಗಳಕತ್ತೀಯೋ?
ಹೋಗತ್ತೀನಿ ಮತ್ತೆ ಹೆಂಗಾರ ಬೇಕ
ಚಂದ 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 ಹೊಗಳ ತಮ್ಮ.
ಚಂದ ಹೋಗ ಇಲ್ಲ ಚಂದ.
ಅಸಹ್ಯ ಮಾಡ್ಬೇಡಪ್ಪ ಜೋಡು ನಾನು ಚಂದಾಗಿ.
ಇನ್ ಎರಡನೇ ಸಿನಿಮಾ ರೀ, ಯಾವ್ದು ಮಸ್ತ್ ಇತ್ತು, ನೀರ್ ಅಂತ ಹೇಳಿ ಮಾಡಿರ್ರಿ, ಹರ್ಕೊಂಡ ಹೋದ್ರಿ.
ನೀರ್ ನೀರ್. ಯಾಕೋ ನಿನ್ ತುಂಬೆ ಬಂದೈತ್ಲೇ ನಿಂದ?
ಏ ಖಾಲಿ ಮಾಡ್ಕೊಂಡ್ ಬಂದೇನ್ರಿ ನಾ.
ಸಣ್ಣ ಸಣ್ಣ ಅದಾವ, ತಗೊಂಡ್ ಹೊಡೆದ್ ಬಿಡತ್ತ.
ಬ್ಯಾಡ್ರಿ, ಒಮ್ಮೆ ಹಾಕೊಂಡ್ರ ಹುಚ್ಚಾಕ್ ಬರ್ಲಿ ಅವ್ನು.
ಬಿಚ್ಚಂಗಿದ್ರೆ ಹೊಡಿತಿದ್ದೇನೆ. ಚಂದ ಹೊಗಳ ಹೇಳ.
ಹ್ಞೂ ಚಂದ.
ಹ್ಮ್.
ಇನ್ನು ಮೂರನೇ ಸಿನಿಮಾ ರೀ, ಅಕ್ಕಾರ ಹೆಂಗ ಕುಂತು ಬರ್ದಾರ ಅಂದ್ರ ಒಂದು ತಿಂಗಳು ಊಟ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, ಜಳಕ ಮಾಡಿಲ್ಲ, ಹಂಗ ಕುಂತು ಬರ್ದಾರ್ರಿ.
ಓಯ್ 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 ಓಯ್, ಅವರೆಲ್ಲ ಕೇಳಿದ್ರೇನು ಒಂದ್ ತಿಂಗಳು ನಿಮ್ಮ ಮಕ್ಕ ಜಳಕ ಮಾಡಲ್ಲ ಮಾಡಿಲ್ಲ ಅಂತಂದು?
ಹೇಳು ಧರ್ಮ ಐತಿ, ಹೇಳಕ್ ಹೌದಲ್ರಿ?
ಏ ಹೌದ್ ಹೌದ್ ಹೌದ್, ನೀ ಕೇಳಕ್ ಕೂತೀರ ಹೇಳಕ್ ನಿಂತಾನ ಹೇಳ.
ಅಗದಿ ಲವ್ ಸ್ಟೋರಿ ಸಿನಿಮಾ ರೀ. ಹುಡ್ಗ ಹುಡ್ಗಿ ಪಾರ್ಕ್ನ್ಯಾಗ ರೊಮ್ಯಾಂಟಿಕ್ ಸೀನ್ ಒಳಗ್ ಕುಂತಿರ್ತಾರ, ಹಗ್ ಮಾಡಿ ಕಿಸ್ ಮಾಡಿ ಓಡೋಗು ಸೀನ್ ಇರ್ತೈತಿ. ಅಕ್ಕಾರೇನಿ ಅಕ್ಷರ ಕಟ್ಟ ಅಂದ್ರು ಓಡೋದಾರ ಅವ್ರು ಏನೋ ಬಂದಿಲ್ಲ.
ಲೇ ಅವ್ರು ಓಡೋದ್ರ ನಾ ಏನ್ ಮಾಡ್ಲಿಲ್ಲ?
ಯಾವ ಅವ್ರಿಗೆ ಅಷ್ಟೇ ಬೇಕಾಗಿತ್ತ.
ಅದಕ್ ನಾ ಏನ್ ಮಾಡ್ಲಿಲ್ಲ?
ನೀ ಏನ್ ಮಾಡ್ತೀವಿ? ನೀ ಮಾಡಿದ್ರ ರಗಡಿಗೆ.
ನನ್ ಹುಡುಗ ಯಾಕೆ ಬರ್ತೀನಿ ನೀನು? ಬಂದಿಲ್ಲ ನೀನು? ಬಾ ಜಿಗ್ಬೇಡ, ಜಿಗ್ದ್ರು ಹೆಟ್ಟಿಗೆ ಬರೋದಿಲ್ಲ ನೀನು.
ಹಾ,
ಅದಕ್ಕ ಬೇಡ ಬೇಡ ಹೊಸ ಸಿನಿಮಾ ಆಡಿಷನ್ ಇಟ್ಟಿವ್ರಿ. ಯಾರಾದ್ರೂ ಹೆಂಗ್ ಬಾಯ್ಸ್ ಇದಿರೇನ?
ಯಾರು ಬರ್ತೀರಿ?
ಟ್ರಿಂಗ್ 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 ಟ್ರಿಂಗ್. ಏ ಇಳಿಸಪ್ಪ, ಇಳಿಸ್ ಇಳಿಸ್, ಆಮೇಲೆ ತಗೋತೀನಿ ಅಂತ.
ಏ ನಮಸ್ಕಾರ.
ಹಲೋ, ನಮಸ್ಕಾರ.
ಏನೋ ಮುದ್ದೆ ಮಾಡ್ದಾಗ ಏನೋ ಆಡಿಷನ್ ಇಟ್ರಂತ.
ಹಾ ಇಟ್ಟಿವ್ರಿ ಇಟ್ಟಿವಿ,
ಹ್ಞೂ, ನಾನು ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಳ್ಳೆ.
ಬರಲ್ಲ ಬರ್ರಿ ಬರ್ರಿ ಬರ್ರಿ.
ನಿಮ್ಮ ಆಡಿಷನ್ ಇದ್ದಿದ್ದು ನನಗೂ ಗೊತ್ತಾಗ್ತಿದ್ದಿಲ್ಲ.
ಹೆಂಗ್ ಗೊತ್ತಾತ್ರಿ?
ನಾನು ಸಂಡಾಸ್ ಕುಂತಿದ್ದೆ.
ಏ, ನೀನ ಕುಂತಾಗ ಮಾಡ್ತಿಲ್ಲ ಬಾಯಿ.
ಏಯ್, ನಾನು ಯಾಕೆ ಹೇಳತ್ತಿಲ್ಲ?
ನಾನು ಸಂಡಾಸ್ ಕುಂತಿದ್ದೆ.
ಹಾ.
ಇಲ್ಲಿ ತೊಳ್ಕೊಬೇಕಂದ್ರ ನೀರು ಇರಕ್ಕಿಲ್ಲ.
ಅವ್ವ, ಎಷ್ಟು ಹೊಲಸದಿಲ್ಲ ಸಂಡಾಸ್ ಹೋಗಿನಿ. ಥು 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 ಥು. ಹಾ.
ಹೌದು, ಇಲ್ಲೊಂದು ಹಾಲಿ ಬಿದ್ದಿತ್ತು.
ಹಾ.
ವರ್ಷ ತೆಗೆದು ಅಂತ ನಿಮ್ದರಿಪ್ಪ.
ಏಯ್, ಏನದ?
ಅದು ಆಡಿಷನ್ ಹಾಳಿ.
ಹಾ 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 ಹಾ.
ಅದಕ್ಕೆ ನಾ ಆಡಿಷನ್ ಕೊಡ್ಬೇಕಂದ್ರೆ ಮನೆ ಕೊಳೆ.
ಬರ್ಲ, ಬರ್ರಿ ಬರ್ರಿ.
ಬರ್ತೀನಿ ಬರ್ತೀನಿ ಬರ್ತೀನಿ.
ಲೇ, ಪೋಸ್ಟ್ ಎಲ್ಲ ಅಂಟಸ್ಬೋದಿಲ್ಲ.
ನಾನು ಲೈಟ್ ಕಂಬಕ್ಕೆ ಅನ್ಸಿದ್ದೆ, ಅದು ಕೆಳಗ್ ಬಿದ್ದೈತಿ. ನಾ ಏನ್ ಮಾಡ್ಲಿ?
ಅಲ್ಲಿ ನೋಡ, ಯಾವ ನೀರು ಒಯ್ದಿಲ್ಲ ಅಂತ ಎಲ್ಲೆಲ್ಲೋ ಯೂಸ್ ಮಾಡ್ಕೊಳತ್ತಾರ. ಟೈಮೇ ಸುಮಾರು ಐತ್ಲೆ ನಂದು ಇವತ್ತು.
ಹೇ.